ರಾಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿಗಳ ಸುದೀರ್ಘ ಕಾಯುವಿಕೆಗೆ ಅಂತೂ ಇಂತೂ ತೆರೆ ಬಿದ್ದಿದೆ. ಅದೇನಪ್ಪ ಅಂದರೆ, ಯಶ್ ಅವರ ಹತ್ತೊಂಬತ್ತನೇ ಸಿನಿಮಾ ಯಾವುದು ಅನ್ನೋದು ಈಗಾಗಲೇ ರಿವೀಲ್ ಆಗಿದೆ. ಟಾಕ್ಸಿಕ್ ಚಿತ್ರವನ್ನ ಯಶ್ ಅವರು ಮಾಡಲಿದ್ದು, ಈಗಾಗಲೇ ಪ್ರೀ ಪ್ರೊಡಕ್ಷನ್ ಕೆಲಸಗಳು ಕೂಡ ಶುರುವಾಗಲಿದೆ. ಟಾಕ್ಸಿಕ್ ಚಿತ್ರದ ಮೊದಲ ಪೋಸ್ಟರ್ನ ಕೂಡ ರಿಲೀಸ್ ಮಾಡಲಾಗಿತ್ತು. ಯಶ್ ಅವರ ಲುಕ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ತುಣುಕಿನಲ್ಲಿ ಚಿತ್ರತಂಡ ತಿಳಿಸಿದೆ. ಇನ್ನು ಆರಂಭದಿಂದಲೂ ಕೂಡ ಯಶ್ ಅವರ ಹತ್ತೊಂಬತ್ತನೇ ಸಿನಿಮಾಗೆ ಯಾರು ನಾಯಕಿ ಆಗ್ತಾರೆ ಅನ್ನೋ ಪ್ರಶ್ನೆ ಎದುರಾಗ್ತಲೇ ಇದೆ. ಸಾಯಿ ಪಲ್ಲವಿ, ಶ್ರುತಿ ಹಾಸನ್ ಹೀಗೆ ಒಬ್ಬೊಬ್ಬರ ಹೆಸರು ಕೇಳಿ ಬರ್ತಾ ಇದೆ. ಈ ನಡುವೆ ಮತ್ತೊಂದು ಹೊಸ ವಿಚಾರ ರಿವೀಲ್ ಆಗಿದೆ. ಅದೇನಪ್ಪ ಅಂದ್ರೆ, ಯಶ್ ಅವರ ಟಾಕ್ಸಿಕ್ ಸಿನಿಮಾಗೆ ಬಾಲಿವುಡ್ ದೀವಾ ಕರೀನಾ ಕಪೂರ್ ಖಾನ್ ಅವರು ನಾಯಕಿಯಾಗಲಿದ್ದಾರೆ ಅನ್ನೋ ಹೊಸ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಆ ಮೂಲಕ ದಕ್ಷಿಣ ಭಾರತ ಸಿನಿ ಇಂಡಸ್ಟ್ರಿಗೆ ಕರೀನಾ ಕಪೂರ್ ಎಂಟ್ರಿಯನ್ನ ಕೊಡಲಿದ್ದು, ಸ್ಯಾಂಡಲ್ವುಡ್ನ ಮೊದಲ ಚಿತ್ರದಲ್ಲಿ ಯಶ್ ಅವರಿಗೆ ಜೋಡಿಯಾಗಿ ಕರೀನಾ ಕಪೂರ್ ಅವರು ನಟಿಸಲಿದ್ದಾರೆ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಇನ್ನು ಬಹುತೇಕ ಕರೀನಾ ಕಪೂರ್ ಅವರ ಹೆಸರು ಫೈನಲ್ ಅಂತಾನೂ ಹೇಳಲಾಗ್ತಾ ಇದೆ. ಆದರೆ ಇದರ ಬಗ್ಗೆ ಚಿತ್ರತಂಡ ಅಧಿಕೃತ ಮಾಹಿತಿಯನ್ನ ಕೊಡಬೇಕಿದೆ. ಮಾಲಿವುಡ್ನ ಗೀತು ಮೋಹನ್ ದಾಸ್ ಅವರು ಆಕ್ಷನ್ ಕಟ್ ಹೇಳ್ತಾ ಇರುವ ಟಾಕ್ಸಿಕ್ ಚಿತ್ರವನ್ನ ಕೆವಿಎನ್ ಪ್ರೊಡಕ್ಷನ್ ಅಡಿಯಲ್ಲಿ ವೆಂಕಟ್ ಕೆ ನಾರಾಯಣ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಈಗಾಗಲೇ ರಾಕಿಂಗ್ ಸ್ಟಾರ್ ಯಶ್ ಅವರ ಟಾಕ್ಸಿಕ್ ಲುಕ್ ಚಿತ್ರದ ಬಗೆಗಿನ ನಿರೀಕ್ಷೆಯನ್ನ ಹೆಚ್ಚಿಸಿದೆ. ಇನ್ನೂ ಕೂಡ ಅಧಿಕೃತವಾಗಿ ಚಿತ್ರೀಕರಣ ಆರಂಭವಾಗದಿದ್ರೂ ಕೂಡ ಚಿತ್ರೀಕರಣಕ್ಕೆ ಬೇಕಾದಂತಹ ಎಲ್ಲ ಕೆಲಸ ಕಾರ್ಯಗಳನ್ನ ಅಡಿಪಾಯವನ್ನ ಈಗಾಗಲೇ ಚಿತ್ರತಂಡ ಹಾಕಿಕೊಳ್ಳುತ್ತಿದೆ.